ಆ ಮನೇಲಿ ರೇವಣ್ಣ ಕೂತಿದ್ದಾನೆ. ಪೊಲೀಸ್ನವ್ರು ಬಂದು ಎಸ್ ಐ ಟಿ ಅವರು ನಿಮ್ಮನ್ನ ಅರೆಸ್ಟ್ ಮಾಡಿದೀವಿ ಬನ್ನಿ.
ಹಾಸನ ಅಂದರೆ ಅದು ಜೆಡಿಎಸ್ನ ಭದ್ರಕೋಟೆ. ಆದರೆ ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳಿಂದ ಜಿಲ್ಲೆಯಲ್ಲಿ ಹಾರಿರುವ ಕಾಂಗ್ರೆಸ್ ಬಾವುಟವನ್ನು ಕಿತ್ತೆಸೆಯಲು ದೊಡ್ಡಗೌಡರು ಅಖಾಡಕ್ಕಿಳಿದಿದ್ದಾರೆ. ತೊಂಬತ್ತೆರಡರ ಹರೆಯದಲ್ಲೂ ಹರೆಯದ ಹುಮ್ಮಸ್ಸಿನೊಂದಿಗೆ ಅಬ್ಬರಿಸಿದ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಹಾಸನದಲ್ಲಿ ಮತ್ತೆ ಜೆಡಿಎಸ್ ಪಾರುಪತ್ಯ ಸ್ಥಾಪಿಸಲು ಶಪಥ ಮಾಡಿದ್ದಾರೆ. ಕಾರ್ಯಕರ್ತರ ಬೃಹತ್ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಸರ್ಕಾರದ ವಿರುದ್ಧ ಕೆಂಡ ಕಾರಿದ್ದಾರೆ. ಆ ಕುರಿತು ಒಂದು ವರದಿ. ಹಾಸನದಲ್ಲಿ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡ ಅವರು ತೊಂಬತ್ತು ದಾಟಿದರೂ ವಯಸ್ಸಿನಲ್ಲಿ ಸಿಂಹದಂತೆ ಗರ್ಜಿಸಿದರು. ಜೆಡಿಎಸ್ ಮುಗಿಸಲು ಹೊರಟವರಿಗೆ ಹಾಸನ ನನ್ನದು ಎಂಬ ಸಂದೇಶವನ್ನು ರವಾನಿಸಿದ ದೇವೇಗೌಡರು ಕಾರ್ಯಕರ್ತರಲ್ಲಿ ಹೊಸ ಹುಮ್ಮಸ್ಸನ್ನು ತುಂಬಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಜೆಡಿಎಸ್ ಮುಗಿಸಲು ಕೆಲವರು ಪ್ರಯತ್ನಪಟ್ಟರು. ಆದರೆ ಕಾಲ ಬರುತ್ತೆ, ಸ್ವಲ್ಪ ಕಾಯಿರಿ. ರಾಜ್ಯ ಆಳುವವರ ಆಟ ಇಲ್ಲಿ ನಡೆಯಲ್ಲ ಎನ್ನುವುದು ಜನತೆ ತೋರಿಸಿದ್ದಾರೆ ಎಂದು ಗುಡುಗಿದರು.
ಯಾವ ರೇವಣ್ಣವರು ಹಗಲು ರಾತ್ರಿ ದುಡಿದು ಈ ಜಿಲ್ಲೆಯ ಪ್ರಗತಿಗೆ ಹೋರಾಟ ಮಾಡಿದ್ದು ಅವ್ರನ್ನ ತುಳಿಲೇಬೇಕು. ಸ್ವಲ್ಪ ಸಮಾಧಾನ, ಅವನ್ನ ತುಳಿಲೇಬೇಕು. ನನ್ನ ಮನೆಯಲ್ಲಿ ನಾನು ಎರಡನೆಯ ಮಗಳು ಶೈಲಜಾ ಅವರ ಮನೆಯಲ್ಲಿ ಇರ್ತೇನೆ. ಆ ಮನೆಯಲ್ಲಿ ರೇವಣ್ಣ ಕೂತಿದ್ದಾನೆ. ಪೊಲೀಸ್ನವ್ರು ಬಂದು ಎಸ್ ಐ ಟಿ ಅವರು ನಿಮ್ಮನ್ನ ಅರೆಸ್ಟ್ ಮಾಡಿದೀವಿ ಬನ್ನಿ. ನಿಮ್ಮನ್ನ ಅರೆಸ್ಟ್ ಮಾಡಿದೀವಿ ಬನ್ನಿ. ಈ ಮಾತನ್ನ ಹೇಳಿದವರು ಎಸ್ ಐ ಟಿಯ ಅಧಿಕಾರಿಗಳು. ಇವತ್ತು ಎಸ್ ಐ ಟಿಯ ಅಧಿಕಾರಿಗಳಿಗೆ ಉಡುಗೊರೆಯನ್ನ ಕೊಟ್ಟಿದ್ದಾರೆ.
ಸಮಾವೇಶದುದ್ದಕ್ಕೂ ದೇವೇಗೌಡರ ಗುರಿಯಾಗಿದ್ದು ಕಾಂಗ್ರೆಸ್ ಸರ್ಕಾರ ಮತ್ತು ಎಸ್ಐಟಿ.
ತಮ್ಮ ಪುತ್ರ ಎಚ್. ಡಿ. ರೇವಣ್ಣ ಬಂಧನದ ವಿಚಾರವಾಗಿ ಆಕ್ರೋಶ ಹೊರಹಾಕಿದ ಅವರು, ರೇವಣ್ಣ ಕುಟುಂಬವನ್ನು ಮುಗಿಸಲು ಸರ್ಕಾರ ಹುನ್ನಾರ ನಡೆಸಿದೆ ಎಂದು ಪರೋಕ್ಷವಾಗಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ರೇವಣ್ಣ ಹಗಲು ರಾತ್ರಿ ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಅಂತಹವನನ್ನು ತುಳಿಯಲು ಪೊಲೀಸರನ್ನು ಕಳುಹಿಸಿ ಬಂಧನ ಮಾಡಿಸಿದರು. ಯಾವ ಅಧಿಕಾರಿಗಳು ರೇವಣ್ಣನನ್ನು ಬಂಧಿಸಿದರೋ ಅವರಿಗೆ ಸರ್ಕಾರ ಉಡುಗೊರೆ ಕೊಟ್ಟಿದೆ. ರೇವಣ್ಣ ಕುಟುಂಬ ಮುಗಿಸಿದವರಿಗೆ ಪ್ರಶಸ್ತಿ ಸಿಗುತ್ತಿದೆ ಎಂದು ಟೀಕಾಪ್ರಹಾರ ನಡೆಸಿದರು. ಬಿಜೆಪಿ ನಮಗೆ ಗೌರವ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ರಾಜ್ಯದ ಹದಿನೆಂಟೂ ಬಿಜೆಪಿ ಸಂಸದರನ್ನು ಒಂದೇ ವೇದಿಕೆಯಲ್ಲಿ ಕೂರಿಸಿ ಹಾಸನದ ವಿಮಾನ ನಿಲ್ದಾಣ ಮತ್ತು ಐಐಟಿ ಕನಸನ್ನು ನನಸು ಮಾಡುತ್ತೇನೆ ಎಂದು ಹೊಸ ಸಂಕಲ್ಪ ಮಾಡಿದರು. ಒಳ ಮೀಸಲಾತಿ ವಿಚಾರದಲ್ಲೂ ಸರ್ಕಾರಕ್ಕೆ ಪತ್ರ ಬರೆದಿರುವುದಾಗಿ ತಿಳಿಸಿದ ದೇವೇಗೌಡರು, ಜೆಡಿಎಸ್ ಕೇವಲ ಒಂದು ಜನಾಂಗದ ಪಕ್ಷವಲ್ಲ, ಇದು ಜನರ ಪಕ್ಷ ಎಂದು ಸಾರಿದರು. ಒಟ್ಟಿನಲ್ಲಿ ಹಾಸನದಲ್ಲಿ ಜೆಡಿಎಸ್ ಶಕ್ತಿ ಕುಂದಿದೆ ಎಂದುಕೊಂಡವರಿಗೆ ದೊಡ್ಡಗೌಡರ ಈ ಸಮಾವೇಶವೊಂದು ಬಲವಾದ ಉತ್ತರ ನೀಡಿದಂತಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.